ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ Mamta Food Courtಗೆ ಸ್ವಾಗತ. ನಾನಿವತ್ತು ಕಡಲೆಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಒಂದು ಕಪ್ ಆಗುವಷ್ಟು ಕಡಲೆಬೇಳೆ ತಗೊಂಡಿದ್ದೀನಿ. ಒಂದು ಮೂರು ಸ್ಪೂನ್ ಆಗುವಷ್ಟು ನಾನು ಸಬ್ಬಕ್ಕಿ ತಗೊಂಡಿದ್ದೀನಿ. ಈಗ ನಾನು ಕಡಲೆಬೇಳೆ ತೊಳ್ಕೊಂಡು ಬರ್ತೀನಿ. ಕುಕ್ಕರ್ಗೆ ಕಡಲೆಬೇಳೆ ಹಾಕ್ಬಿಟ್ಟು ಇದು ತೊಳ್ಕೊಂಡು ಬರ್ತೀನಿ. ನಾನು ಇದು ಕಡಲೆಬೇಳೆ ತೊಳ್ಕೊಂಬಂದಿದ್ದೀನಿ. ನಾನು ಇದರಲ್ಲಿ ಎರಡು ಕಪ್ ಆಗೋವಷ್ಟು ನೀರು ಹಾಕ್ತೀನಿ. ನೀರು ಹಾಕಿ ತುಂಬ ನುಣ್ಣಗಾಗಬಾರ್ದು. ನಾನು ಮೂರು ವಿಜಿಲ್ ಬಿಡ್ತೀನಿ ಅಷ್ಟೇ. ಮತ್ತು ಇದು ತೊಳ್ಕೊಂಡು ಇದು ಸ್ವಲ್ಪ ಹೊತ್ತು ನೆನೆ ಹಾಕ್ತೀನಿ. ಕಡಲೆಬೇಳೆ ವಿಜಿಲ್ ಬರೋವರೆಗೂ ಇದು ನೆನೆ ಹಾಕ್ತೀನಿ. ಸಬ್ಬಕ್ಕಿ ಕೂಡ ತೊಳ್ಕೊಂಬಂದಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆಸ್ತೀನಿ. ಈಗ ಮೂರು ವಿಜಿಲ್ ಆಗಿದೆ. ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ತುಂಬ ಹೊತ್ತು ಬೇಯಿಸಬಾರ್ದು ಕಡಲೆಬೇಳೆ, ಅರ್ಧ ಬೆಂದಿರಬೇಕು ಅಷ್ಟೇ. ಕಡಲೆಬೇಳೆ ಫುಲ್ ಬೇಯಿಸಬಾರ್ದು. ಈಗ ನಾನು ಏನು ನೆನೆಸಿದ್ನಲ್ಲ ಸಬ್ಬಕ್ಕಿ, ಅದು ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಸಬ್ಬಕ್ಕಿ ಕುದೀಲಿ. ಇದಕ್ಕೆ ಅರ್ಧ ಕಪ್ಪಷ್ಟು ನೀರು ಹಾಕೋಣ. ನೀರು ಹಾಕ್ಬಿಟ್ಟು ಇದು ಕುದಿಯೋಕೆ ಬಿಡೋಣ ಸ್ವಲ್ಪ ಹೊತ್ತು. ನೋಡಿ, ಸಬ್ಬಕ್ಕಿ ಸ್ವಲ್ಪ ದಪ್ಪ ಆಗಿದೆ. ಈಗ ನಾನು ಇದಕ್ಕೆ ಒಂದು ಕಪ್ಪಷ್ಟು ಹಾಲು ಹಾಕ್ಕೊಳ್ತೀನಿ. ಈಗ ಸಬ್ಬಕ್ಕಿ ಹಾಲಲ್ಲಿ ಸ್ವಲ್ಪ ಕುದೀಲಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇನ್ನೊಂದು ಕಡೆ ಇಟ್ಕೊಳ್ತೀನಿ. ಇದು ಕುದೀತಾ ಇರಲಿ ಇದು. ಈಗ ನಾವು ಕುಕ್ಕರ್ ಇಟ್ಕೊಳ್ಳೋಣ. ಮತ್ತೆ ಕುಕ್ಕರ್ ವಿಜಿಲ್ ಹೋಗಿದೆ, ತೆಗಿತಾ ಇದ್ದೀನಿ. ನೋಡಿ, ನಾನು ಎರಡು ಕಪ್ ನೀರು ಹಾಕಿದ್ನಲ್ಲ, ಎರಡು ಕಪ್ಪಷ್ಟು ನೀರು ಹಾಕಿದೆ. ಇನ್ನು ನೀರಿದೆ ನೋಡಿ. ನೋಡಿ, ಕಡಲೆಬೇಳೆ ತುಂಬ ಬೇಯಿಸಬಾರ್ದು, ಅರ್ಧಂಬರ್ಧ ಬೆಂದಿರಬೇಕು. ನೋಡಿ, ಈ ಥರ ಅರ್ಧಂಬರ್ಧ ಬೆಂದಿರಬೇಕು. ನಾನು ಇದಕ್ಕೆ ಒಂದು ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಕಡಲೆಬೇಳೆಯಲ್ಲೇ ಚೆನ್ನಾಗಿ ಕುದಿಬೇಕು. ಆವಾಗ ಕಡಲೆಬೇಳೆಗೆಲ್ಲ ಹಸಿ ಸ್ವೀಟ್ನೆಸ್ ಬರುತ್ತೆ, ಹಸಿ ಬರುತ್ತೆ. ಅದಕ್ಕೆ ಚೆನ್ನಾಗಿ ಕಡಲೆಬೇಳೆಯಲ್ಲಿ ಚೆನ್ನಾಗಿ ಕುದಿಬೇಕು ಅದು. ಬೇಕಂದರೆ ಇನ್ನೂ ಒಂದು ಕಪ್ ಆಗುವಷ್ಟು ನಾವು ನೀರು ಹಾಕ್ಕೊಳ್ಬೋದು ಇದಕ್ಕೆ. ಇದಕ್ಕೆ ನಾನು ಇನ್ನೂ ಅರ್ಧ ಕಪ್ ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಕಡಲೆಬೇಳೆ ಚೆನ್ನಾಗಿ ಕುದೀಲಿ, ಇದರಲ್ಲೇ ನುಣ್ಣಗಾಗಬೇಕು ಅದು ಈ ಬೆಲ್ಲದಲ್ಲಿ. ಆವಾಗ ಆ ಸ್ವೀಟ್ನೆಸ್ ಎಲ್ಲ ಚೆನ್ನಾಗಿ ಇದ್ರಲ್ಲಿ ಬರುತ್ತೆ ಕಡಲೆಬೇಳೆಯಲ್ಲಿ. ಇದಕ್ಕೆ ನಾನು ಎರಡು ಏಲಕ್ಕಿ ಜಜ್ಕೊಂಡಿದ್ದೀನಿ, ಅದು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ನೋಡೋಣ. ನೋಡಿ ಬೇಳೆ ನೋಡಿ ಈ ಥರ ಹಾಕಬೇಕು, ಪುಡಿ ಪುಡಿ ಥರ. ಈಗ ನಾನು ಏನು ಮಾಡ್ತೀನಿ ಅಂದರೆ ಇದು ಇಳಿಸ್ಕೊಳ್ತೀನಿ. ಇಳಿಸ್ಕೊಂಡು ಈ ಹಾಲನ್ನ ತಿರ್ಗಾ ಇಡ್ತೀನಿ. ಹಾಲಿಟ್ಬಿಟ್ಟು ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಸಿಹಿ ಬೇಕಂದರೆ ಇನ್ನೂ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಬೋದು. ಸ್ವಲ್ಪ ಕುದೀಲಿ ಒಂದು ಎರಡು ನಿಮಿಷ, ಒಂದು ಹತ್ತು ನಿಮಿಷ ಬೆಂದರೆ ಸಾಕು. ಕಾಳು ಒಡೆದೋಗ್ಬಿಡ್ಬೇಕು ಇದರಲ್ಲಿ, ಆವಾಗ ಚೆನ್ನಾಗಿರುತ್ತೆ. ಈಗ ಸ್ಟವ್ ಅಂಟಿಸಿ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ದ್ರಾಕ್ಷಿ ತಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಗೋಡಂಬಿ ತಗೊಂಡಿದ್ದೀನಿ, ಅದು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇದು. ಮತ್ತು ಕಾಯಿ, ಹಸಿಕಾಯಿ ಒಂದು ಮೂರು ಸ್ಪೂನ್ ತಗೊಂಡಿದ್ದೀನಿ, ಇದಕ್ಕೆ ಹಾಕ್ಕೊಂಬಿಡೋಣ. ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇದರಲ್ಲೇ. ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಕಂದು ಬಣ್ಣ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಸಿ ಕಾಯಿ ಹಾಕ್ಬೇಕು ಇದಕ್ಕೆ, ಒಣ ಕೊಬ್ಬರಿ ಬೇಡ. ಒಣ ಕೊಬ್ಬರಿ ಚೆನ್ನಾಗಿರಲ್ಲ, ಹಸಿ ಕಾಯಿ ಚೆನ್ನಾಗಿರುತ್ತೆ ಇದಕ್ಕೆ. ಈಗ ಕಂದು ಬಣ್ಣಕ್ಕೆ ಬಂದಿದೆ, ನಾನು ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಪ್ಯಾನ್ ಇಟ್ಕೊಳ್ತೀನಿ. ಈಗ ನಾನು ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಮಿಕ್ಸ್ ಮಾಡಿ ಸರ್ವ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಈಸಿಯಾಗಿ ಕಡಲೆಬೇಳೆ ಪಾಯಸ ಎಷ್ಟು ಈಸಿಯಾಗಿ ಆಯಿತು. ಈಗ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಸರ್ವ್ ಮಾಡ್ಕೊಳ್ತೀನಿ. ಬೇಳೆ ಪಾಯಸ ರೆಡಿ ಆಯಿತು ನೋಡಿ. ಇವಾಗ ಟೇಸ್ಟ್ ನೋಡೋಣ. ಕಡಲೆಬೇಳೆ ನೋಡಿ ಹಾಗಾಗೆ ಇರಬೇಕು. ಇನ್ನೂ ತೆಳುವಾಗಾದರೂ ಮಾಡ್ಕೊಳ್ಬೋದು ನಾವು, ಇನ್ನೂ ತೆಳುವಾಗಿ ಬೇಕಾದರೂ ಮಾಡ್ಕೊಳ್ಬೋದು. ಟೇಸ್ಟ್ ನೋಡೋಣ ಈಗ.
ಸ್ವೀಟ್ ಎಲ್ಲ ಪರ್ಫೆಕ್ಟಾಗಿದೆ. ಬೆಲ್ಲ ತುಂಬ ಸಿಹಿ ಇತ್ತು, ಅದಕ್ಕೆ ಒಂದು ಕಪ್ಪಷ್ಟು ಹಾಕಿದ್ದೀನಿ ನಾನು. ನೋಡಿ ಎಷ್ಟು ಸಿಹಿಯಾಗಿದೆ, ಪರ್ಫೆಕ್ಟಾಗಿ. ಸ್ವಲ್ಪ ಬೆಲ್ಲದಲ್ಲೂ ಸ್ವಲ್ಪ ಸಿಹಿ ಕಮ್ಮಿ ಮತ್ತು ಜಾಸ್ತಿನೂ ಬರುತ್ತೆ. ಆ ಬೆಲ್ಲ ನಾವು ಸ್ವಲ್ಪ ಸಿಹಿ ಕಮ್ಮಿ ಆದಾಗ ನಾವು ಸ್ವಲ್ಪ ಇನ್ನೂ ಬೆಲ್ಲ ಇನ್ನೂ ಬೆಲ್ಲ ಸೇರಿಸ್ಬೋದು. ನೋಡಿ, ಈ ಕಡಲೆಬೇಳೆ ಪಾಯಸ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.